Hi hello welcome back to my YouTube channel Nidhi Gowda Kannada. So Bigg ಬಾಸ್ನ ಇವತ್ತಿನ ಒಂದು ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬಿಗ್ ಬಾಸ್ನ ನಿನ್ನೆ ಒಂದು ಸಂಚಿಕೆಯಲ್ಲಿ ತಂಡದ ನಾಯಕರಾಗಿ ಕ್ಯಾಪ್ಟನ್ ಆಗಿರುವ ಭವ್ಯ ಹಾಗೆ ಸದಸ್ಯರ ಆಯ್ಕೆಯ ಮೇರೆಗೆ ಶೋಭಾ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಸೊ ಎರಡು ತಂಡಗಳಾಗಿ ವಿಭಜನೆ ಆಗುತ್ತೆ. ಸೊ ನೋಡಬೇಕು ಯಾರ್ಯಾರು ಯಾವ ತಂಡಕ್ಕೆ ಹೋಗ್ತಾರೆ ಅಂತ. ಹಾಗೆ ಇಲ್ಲಿ ಇವತ್ತಿನ ಒಂದು ಸಂಚಿಕೆಯಲ್ಲಿ ಟಾಸ್ಕ್ನ ಕೊಡ್ತಾರೆ. ಸೊ ಆ ಟಾಸ್ಕಲ್ಲಿ ಯಾರು ಗೆಲ್ತಾರೆ ಅಂತ ನೋಡಬೇಕಾಗಿದೆ. ಹಾಗೆ ಇಲ್ಲಿ ಕೆಲವು ಜಗಳಗಳು ಆಗುತ್ತೆ ಸುರೇಶ್ ಹಾಗೆ ರಜತ್ ಅವ್ರಿಗೆ. ಸೊ ಇಲ್ಲಿ ನೋಡೋದಾದರೆ ರಜತ್ ಅವ್ರದ್ದು ತುಂಬ ಓವರ್ ಆಯಿತು ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಲಾಸ್ಟ್ ಟೈಮು ಮಾವುತ ಅಂತ ಒಬ್ಬರು ಬಂದರು, ಸ್ವಲ್ಪ ಬಿಲ್ಡಪ್ ಕೊಡೋ ಥರನೇ ಬಂದರು. ಲಾಸ್ಟಲ್ಲಿ ಎರಡು ವಾರ ಮೂರು ವಾರದಲ್ಲಿ ಅವರೇ ಹೋಗ್ಬಿಟ್ರು. ಸೊ ಅದೇ ಥರ ಆಗ್ತಾರೆ ಅನಿಸುತ್ತೆ. ಇನ್ನೊಂದು, ಯಾರು ಜಾಸ್ತಿ ಹಾರಾಡ್ತಾರೆ, ಓವರಾಗಿ ಬಿಲ್ಡಪ್ ಕೊಡ್ತಾರೆ, ಅವರು ಆಟನ ಕರೆಕ್ಟಾಗಿ ಆಡಲ್ಲ, ಬಾಯಿ ಮಾತ್ರ ಜಾಸ್ತಿ ಇರುತ್ತೆ ಅಷ್ಟೇ. ಸೊ ಇಲ್ಲಿ ಅವ್ರದ್ದು ಓವರ್ ಆಗಿ ಇತ್ತು ಅಂತ ಅನಿಸುತ್ತೆ. ಹಾಗೆ ಸುರೇಶ್ ಅವರು ಕೂಡ ಕೋಪದಲ್ಲಿ ನಾನು ಆಚೆ ಹೋಗ್ತೀನಿ ಅಂತ ಹೇಳಿ ಬಾಗಿಲನ್ನೆಲ್ಲ ಬಡಿತಾರೆ, ಡೋರ್ ಓಪನ್ ಮಾಡಿ ಅಂತ ಹೇಳಿ. ಆದರೆ ಇಲ್ಲಿ ನಾನು ಈ ಪ್ರೋಮೋ ನೋಡಿದ್ರ ಪ್ರಕಾರ ರಜತ್ ಅವ್ರದ್ದು ಸ್ವಲ್ಪ ಓವರ್ ಆಯಿತು, ಓವರ್ ರಿಯಾಕ್ಷನ್ ಆಯಿತು, ಏನೇನೋ ಮಾತಾಡ್ತಾ ಇದ್ದಾರೆ ಅವರು. ಸೊ ಅದು ಇಷ್ಟ ಆಗಿಲ್ಲ. ನೋಡಬೇಕು ಯಾರು ಈ ಟಾಸ್ಕಲ್ಲಿ ವಿನ್ ಆಗ್ತಾರೆ ಅಂತ. ಸೊ ರಜತ್ ಬಗ್ಗೆ ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ಸೊ ಇದು ಇವತ್ತಿನ ವೀಡಿಯೋ ಆಗಿತ್ತು. ನೀವೆಲ್ಲರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ನೆಕ್ಸ್ಟ್ ಇನ್ನೂ ಒಂದು ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.